Hello friends, good morning and welcome back to my channel. ಎಲ್ಲ ಪಿಂಚಣಿದಾರರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಎಲ್ಲ ರೀತಿಯ ಪೆನ್ಷನ್ ಅಮೌಂಟ್ನ ಬಿಡುಗಡೆ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ವಿತ್ ಪ್ರೂಫ್ ಅಂದರೆ ಅಮೌಂಟ್ ಬಂದಿರೋ ಸ್ಕ್ರೀನ್ಶಾಟ್ ಜೊತೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನೊಂದು ಮುಖ್ಯ ವಿಚಾರ ಏನಪ್ಪಾ ಅಂದರೆ, ನೀವು ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ತೀರಾ, ಆಗಸ್ಟ್ ತಿಂಗಳಲ್ಲಿ ಡಬಲ್ ಪೆನ್ಷನ್ ಬಂದಿದೆ ಮತ್ತು ಪಿಂಚಣಿ ಹಣ ಜಾಸ್ತಿ ಮಾಡಿದ್ದಾರೆ. ಸೊ ನಮಗೆ ಸಾವಿರದ ನಾನ್ನೂರು ಸಾವಿರದ ಐನೂರು ರೂಪಾಯಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ರಾಜ್ಯ ಸರ್ಕಾರ ಪಿಂಚಣಿ ಹಣವನ್ನು ಆಗಸ್ಟ್ ತಿಂಗಳಲ್ಲಿ ಜಾಸ್ತಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ಆ ಪಿಂಚಣಿ ಹಣ ಏನಾದರೂ ಜಾಸ್ತಿ ಆಗಿದೆಯಾ, ಇದೇ ತಿಂಗಳಿಂದ ಅಪ್ಲಿಕೇಬಲ್ ಆಗುತ್ತಾ, ನಮಗೆ ಮಾತ್ರ ಪ್ರತಿ ತಿಂಗಳು ಬರೋಷ್ಟೇ ಹಣ ಬಂದಿದೆ, ಎಕ್ಸ್ಟ್ರಾ ಹಣ ಬಂದಿಲ್ಲ ಅಂತ ನಿಮ್ಮ ತಲೆಯಲ್ಲಿ ಏನಾದರೂ ಇತ್ತು ಅಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಅಮೌಂಟ್ ಬಂದಿರೋ ಸ್ಕ್ರೀನ್ಶಾಟ್ ಹಾಕ್ತೀನಿ ಅಂತ ಹೇಳಿದ್ದೀನಿ. ಖಂಡಿತವಾಗ್ಲೂ ವಿಡಿಯೋದಲ್ಲಿ ನಿಮಗೆ ಸ್ಕ್ರೀನ್ಶಾಟ್ ವಿತ್ ಪ್ರೂಫೇ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಏನಪ್ಪಾ ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದನೇ ಪಿಂಚಣಿ ಹಣ ಜಮೆ ಆಗಿದೆ. ಹಾಗೆ ವಿಡಿಯೋ ನೋಡ್ತಿರೋ ಕೆಲವರಿಗೆ ಇನ್ನೂ ಕೂಡ ಹಣ ಬಂದಿರೋದಿಲ್ಲ. ನಿಮ್ಗೆ ಯಾಕೆ ಹಣ ಬಂದಿಲ್ಲ ಅನ್ನೋದನ್ನ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಪೆನ್ಷನ್ ಅಮೌಂಟು ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅಲ್ವಾ. ಸದ್ಯಕ್ಕೆ ಬಂದಿರೋ ಪ್ರಾ ಮಾಹಿತಿ ಪ್ರಕಾರ ವಿಧವಾ ಪಿಂಚಣಿ ಬಂದಿದೆ, ಸಂಧ್ಯಾ ಸುರಕ್ಷಾ ಯೋಜನೆಯ ಪಿಂಚಣಿ ಬಂದಿದೆ, ವೃದ್ಧಾಪ್ಯ ವೇತನ ಕೂಡ ಬಂದಿದೆ, ಅಂಗವಿಕಲರ
ಪಿಂಚಣಿ ಕೂಡ ಜಮೆ ಆಗಿದೆ, ಹಾಗೆ ಮನಸ್ವಿನಿ ಯೋಜನೆಯ ಪಿಂಚಣಿ ಕೂಡ ಜಮೆ ಆಗಿದೆ. ಈಗ ಅಮೌಂಟ್ ಬಂದಿರೋ ಒಂದಷ್ಟು ಸ್ಕ್ರೀನ್ಶಾಟ್ಗಳು ಇದಾವೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಏನಿದೆ ಪಿಂಚಣಿ ಹಣ ಎಂಟನೇ ತಾರೀಕಿಂದ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದನೇ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಸುಮಾರು ಜನ ಪ್ರೀವಿಯಸ್ ವಿಡಿಯೋದಲ್ಲಿ ಕಮೆಂಟ್ ಕೂಡ ಮಾಡಿದ್ದಾರೆ, ಆ ಕಮೆಂಟ್ಗಳನ್ನ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಆಗಸ್ಟ್ ತಿಂಗಳದು ನಮಗೆ ಎಷ್ಟು ಬಂದಿದೆ ಅಮೌಂಟ್ ಅನ್ನೋದನ್ನ ಕಮೆಂಟ್ ಮಾಡಿದ್ದಾರೆ. ಮತ್ತು my mother pension is eight hundred rupees only ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಆಗಸ್ಟ್ ತಿಂಗಳದು ಪೆನ್ಷನ್ ಅಮೌಂಟ್ ಬಂದಿದೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಪರ್ಸನ್ಸ್ದು ಅಂತ ಕೂಡ ಕಮೆಂಟ್ ಬಂದಿದೆ. ಸುಮಾರು ಜನ ಇದೇ ರೀತಿಯಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಹೌದು, ಒಟ್ಟಾರೆಯಾಗಿ ಪಿಂಚಣಿ ಹಣ ಏನಿತ್ತು ಅದನ್ನು ರಾಜ್ಯ ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡಿದ್ದಾರೆ. ಏನು ಬರ್ತಾ ಇತ್ತೋ ಪ್ರತಿ ತಿಂಗಳು ಅಷ್ಟೇ ಅಮೌಂಟ್ ಬಂದಿದೆ, ಯಾರಿಗೂ ಕೂಡ ಜಾಸ್ತಿ ಬಂದಿಲ್ಲ. ಬಟ್ ಕೆಲವು ಕಡೆ ಏನು ಹೇಳ್ತಾರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಅಂದರೆ ಪಿಂಚಣಿ ಹಣವನ್ನು ಜಾಸ್ತಿ ಮಾಡಿದ್ದಾರೆ, ಸೊ ಈ ತಿಂಗಳಿಂದನೇ ಡಬಲ್ ಪೆನ್ಷನ್ ಅಮೌಂಟು ಬಂದಿದೆ, ಸಾವಿರದ ಆರುನೂರು ರೂಪಾಯಿ ಬಂದಿದೆ, ಎರಡು ಸಾವಿರ ರೂಪಾಯಿ ಬಂದಿದೆ, ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಬರ್ತಾ ಇದೆ ಅಂತ ಏನೇನೋ ಕೂಡ ಅವರು ರೆಗ್ಯುಲರ್ ವೀಡಿಯೋಸ್ಗಳನ್ನ ಮಾಡಿ ಹಾಕ್ತಾ ಇದ್ದಾರೆ. ಸಾಮಾನ್ಯ ಜನರಿಗಂತೂ ಇದೊಂದು ದೊಡ್ಡ ತಲೆನೋವು. ನಿಜ ಜಾಸ್ತಿ ಮಾಡಿದಾರಾ ಅಥವಾ ಇವರು ಸುಳ್ಳು ಹೇಳ್ತಿದ್ದಾರೆ, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದೇ ಕನ್ಫ್ಯೂಸ್ ಆಗಿರುತ್ತೆ. ಸೊ ಅದ್ರ ಬಗ್ಗೆ ಹೇಳಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟು ಪಕ್ಕ ಇನ್ಫಾರ್ಮೇಷನ್ ಹೇಳ್ತೀನಿ ಕೇಳಿ. ಸರ್ಕಾರದ ಕಡೆಯಿಂದ ಇಲ್ಲಿವರೆಗೂ ಈ ಕ್ಷಣದವರೆಗೂ ಕೂಡ ಪಿಂಚಣಿ ಹಣವನ್ನು ಜಾಸ್ತಿ ಮಾಡಿಲ್ಲ. ಹೋದ ತಿಂಗಳು ಎಷ್ಟು ಬಂದಿದೆಯೋ ಈ ತಿಂಗಳು ಕೂಡ ಅಷ್ಟೇ ಹಣವನ್ನು ಹಾಕಿದ್ದಾರೆ. ಈ ತಿಂಗಳಲ್ಲಿ ಹಣ ಹೆಚ್ಚಿಗೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಹಣ ಇನ್ನೂವರೆಗೂ ಜಾಸ್ತಿ ಮಾಡಿಲ್ಲ. ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಮಾತ್ರ ಹಣವನ್ನು ಜಾಸ್ತಿ ಮಾಡಿದ್ದಾರೆ. ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಎರಡು ಸಾವಿರ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಡೈರೆಕ್ಟ್ ಒಂದೂವರೆ ಸಾವಿರ ರೂಪಾಯಿಗೆ ಜಾಸ್ತಿ ಮಾಡಿ ಅವರು ಯೂಟ್ಯೂಬ್ಗಳಲ್ಲಿ ಮಾತ್ರ ಪಿಂಚಣಿ ಹಣವನ್ನು ಜಾಸ್ತಿ ಮಾಡಿದ್ದಾರೆ. ಸದ್ಯಕ್ಕೆ ನಿಜವಾಗ್ಲೂ ಪಿಂಚಣಿ ಹಣವನ್ನು ಯಾರಿಗೂ ಜಾಸ್ತಿ ಹಾಕಿಲ್ಲ, ಜಾಸ್ತಿ ಕೂಡ ಮಾಡಿಲ್ಲ. ಡಬಲ್ ತಿಂಗ್ ಪೆನ್ಷನ್ ಯಾರಿಗೆ ಬಂದಿದೆ ಅಂದರೆ, ಯಾರಿಗಾದರೂ ಒಂದು ತಿಂಗಳು ಎರಡು ತಿಂಗಳು ಸೆಂಟ್ರಲ್ಲಿ ಪೆಂಡಿಂಗ್ ಉಳ್ಕೊಂಡಿತ್ತು ಅಂದರೆ ಅಂಥವರಿಗೆ ಬೇಕಾದ್ರೆ ಎರಡು ತಿಂಗಳದು ಹಣ ಒಟ್ಟಿಗೆ ಬಂದಿರುತ್ತೆ. ಯಾರಿಗೆ ಈ ಥರ ಆಗುತ್ತೆ ಅಂದರೆ, ಕೆಲವರು ಆಧಾರ್ ನೇಮ್ ಮಿಸ್ಮ್ಯಾಚ್ ಆಗಿರುತ್ತೆ, ಬ್ಯಾಂಕ್ ಡೀಟೇಲ್ಸಲ್ಲಿ N P C I mapping ಆಗಿರಲ್ಲ, ಅಂಥವ್ರಿಗೆ ಮಾತ್ರ ಎರಡು ತಿಂಗಳು ಪೆನ್ಷನ್ನು ಡಬಲ್ ಪೆನ್ಷನ್ನು ಒಟ್ಟಿಗೆ ಬರುತ್ತೆ. ಬಾಕಿ ಉಳಿದಂತೆ ಎಲ್ರಿಗೂ ಕೂಡ ನಿಮಗೆ ವಿಧವಾ ವೇತನ ಆರುನೂರು ರೂಪಾಯಿ ಬರ್ತಿತ್ತು ಅಂದರೆ ಆರುನೂರು ರೂಪಾಯಿ ಅಷ್ಟೇ ಬಂದಿರುತ್ತೆ. ಈ ಸಂಧ್ಯಾ ಸುರಕ್ಷೆ ಸಾವಿರದ ಇನ್ನೂರು ರೂಪಾಯಿ ಬರ್ತಿತ್ತು ಅಂದರೆ ಅಷ್ಟೇ ಬಂದಿರುತ್ತೆ.
ಹಾಗೆ ಆ ಎಂಟನೇ ತಾರೀಕೆ ಹಣ ಬಿಡುಗಡೆ ಆದರೂ ಕೂಡ ಇಲ್ಲಿವರೆಗೂ ಸುಮಾರು ಜಿಲ್ಲೆಯ ಜನರಿಗೆ ಪಿಂಚಣಿ ಹಣಗಳು ಬಂದಿರೋದಿಲ್ಲ.
ಕಂಟಿನ್ಯೂಸ್ ಬ್ಯಾಂಕ್ ರಜೆಗಳು ಇದ್ದಿದ್ದರಿಂದ ಹಣ ಬಿಡುಗಡೆ ಆಗೋದರಲ್ಲಿ ಸ್ವಲ್ಪ ವಿಳಂಬ ಆಗಿದೆ. ಅದನ್ನು ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇನ್ನು ಕೇವಲ ಎರಡು ಮೂರು ದಿನಗಳಲ್ಲಿ ಬಾಕಿ ಉಳಿದ ಎಲ್ಲ ಪಿಂಚಣಿ ಹಣ ಬಂದು ಬಂದು ಬಿಡುತ್ತೆ.
ಅವೆಲ್ಲ ವಿತಿನ್ ಟೂ ತ್ರೀ ಡೇಸಲ್ಲಿ ಬರುತ್ತೆ ಅನ್ನೋ ಅಪ್ಡೇಟು ಬಂದಿದೆ ಸರ್ಕಾರದಿಂದ.
ವರಮಹಾಲಕ್ಷ್ಮಿ ಹಬ್ಬದ ರಜಾ ಇತ್ತು, ಆಮೇಲೆ ಸೆಕೆಂಡ್ ಸ್ಯಾಟರ್ಡೆ ಬಂದಿತ್ತು, ಅದು ಕೂಡ ರಜಾ ಇತ್ತು, ಭಾನುವಾರ ರಜಾ ಇತ್ತು. ಸೊ ಈ ಎಲ್ಲ ರೀಸನ್ಸ್ಗಳಿಂದ ಸ್ವಲ್ಪ ಜನಕ್ಕೆ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂಥವ್ರು ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ನಿಮಗೆ ಆದಷ್ಟು ಬೇಗ ಪಿಂಚಣಿ ಹಣವಾಗಿ ಬರುತ್ತೆ. ಯಾರಿಗಾದ್ರೂ ಎರಡು ಮೂರು ತಿಂಗಳು ಬಾಕಿ ಇತ್ತು ಅಂದರೆ ಖಂಡಿತವಾಗ್ಲೂ ನಿಮಗೆ ಡಬಲ್ ಪೆನ್ಷನ್ ಅಮೌಂಟು ಬರುತ್ತೆ. ಅದನ್ನು ಹೊರತುಪಡಿಸಿ ಯೂಟ್ಯೂಬಲ್ಲಿ ಹೇಳಿರೋ ರೀತಿಯಾಗಿ ಹಣವನ್ನು ಜಾಸ್ತಿ ಮಾಡೋದಾಗಲಿ ಅಥವಾ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಪಿಂಚಣಿ ಹಣ ಯಾವುದೇ ಕಾರಣಕ್ಕೂ ಬಂದಿರೋದಿಲ್ಲ. ಪಿಂಚಣಿ ಹಣದ ಬಗ್ಗೆ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗಾದ್ರೂ ನಿಮಗೆ ಪಿಂಚಣಿ ಹಣ ಬಂದಿತ್ತು ಅಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ಯಾಕಂದರೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನು ಅಥವಾ ಒಂದು ಪ್ರೂಫ್ ಸಿಗುತ್ತೆ. ನಿಮಗೇನಾದರೂ ಪಿಂಚಣಿ ಹಣ ಬಂದಿತ್ತು ಅಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಕಂಪ್ಲೀಟ್ ವಿಡಿಯೋನ ನೋಡಿ ಆಮೇಲೆ ಕಮೆಂಟ್ ಮಾಡಿ. ನಾನು ಹೇಳಿದ್ದೀನಿ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಯಾವುದು ಜಾಸ್ತಿ ಮಾಡಿದ್ದಾರೆ ಜಾಸ್ತಿ ಮಾಡಿಲ್ಲ ಅನ್ನೋ ಇನ್ಫಾರ್ಮೇಷನ್ನ. ಅರ್ಧ ಬರ್ಧ ವಿಡಿಯೋ ನೋಡಿ ಯಾರೂ ಕೂಡ ಕಮೆಂಟ್ ಮಾಡೋಕೆ ಹೋಗ್ಬೇಡಿ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇನ್ಫಾರ್ಮೇಷನ್ನೇ ಕೊಡ್ತೀನಿ, ಯಾವುದೇ ರೀತಿಯ ಸುಳ್ಳು ಮಾಹಿತಿಯನ್ನು ಅಥವಾ ಹುಟ್ಟಾಕೊಂಡು ಹೇಳೋವಂಥ ಕೆಲಸವನ್ನು ಮಾಡೋದಿಲ್ಲ. ಹಾಗಾಗಿ ದಯವಿಟ್ಟು ಫುಲ್ ವಿಡಿಯೋನ ನೋಡಿ ಆಮೇಲೆ ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಎಲ್ಲರೂ ಕೂಡ ರೆಸ್ಪಾನ್ಸ್ ಮಾಡಿ, ಪಿಂಚಣಿ ಹಣ ಬಂದಿದೆಯೋ ಬಂದಿಲ್ವೋ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಡಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಸ್ಕ್ರೀನ್ಶಾಟಲ್ಲಿ ನನಗೆ ವಾಟ್ಸಪ್ ಮುಖಾಂತರನೋ ಅಥವಾ ಟೆಲಿಗ್ರಾಮ್ ಮುಖಾಂತರನೋ ಪ್ರೂಫ್ ಕಳಿಸ್ಕೊಟ್ರೆ ಇನ್ನೂ ಕೂಡ ತುಂಬ ಸಹಾಯ ಆಗುತ್ತೆ, ಬೇರೆಯವ್ರಿಗೂ ಕೂಡ ಇದ್ರ ಮಾಹಿತಿಯನ್ನು ತಿಳಿಸ್ಕೊಡ್ಬಹುದು. ಓಕೆನಾ? ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you, thank you so much.